ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ನಾನು ಇವತ್ತು ನಿಮಗೆ ಈ ರೇಷ್ಮೆ ಸಸಿಗಳು ಹೇಗೆ ಚಿಗುರಿದ್ದಾವೆ, ಇವು ಯಾವ ಥರ ಗ್ರೋತ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ರೇಷ್ಮೆ ಕಡ್ಡಿ ಒಂದು ಹತ್ತು ದಿನ ನೀರು ಬಿಟ್ಟ ನಂತರ, ಅಂದರೆ ನಾಟಿ ಮಾಡಿ ಹತ್ತು ದಿನದ ನಂತರ ಈ ರೀತಿ ಚಿಗುರು ಬಂದಿರುತ್ತದೆ. ಕೆಲವೊಂದರಲ್ಲಿ ಇನ್ನೂ ಚಿಗುರು ಬರೋದರಲ್ಲಿ ಇದೆ. ನೀವು ನೋಡ್ತಿರ್ಬೋದು, ಇದರಲ್ಲಿ ಚಿಕ್ಕದಾಗಿ ಈ ಥರ ಇಲ್ಲಿ ಚಿಗುರು ಹೊಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ಕಡ್ಡಿ ಎಲ್ಲ ಹಸಿರು ಬಣ್ಣಕ್ಕೆ ತಿರುಗುತ್ತೆ ಕಂಪ್ಲೀಟಾಗಿ, ಆನಂತರ ಚಿಗುರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದು ಚಿಕ್ಕ, ಅಂದರೆ ಈ ಕಿರುಬೆರಳಿನ ಗಾತ್ರಕ್ಕಿಂತ ಕಡಿಮೆ ಇರೋ ಕಡ್ಡಿಗಳು ಬೇಗ ಚಿಗಿತವೆ. ಇದರಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಆಲ್ರೆಡಿ ಇದರಲ್ಲಿ ಎಲೆ ಎಲ್ಲ ಬಂದಿದೆ. ಆದರೆ ಇದರಲ್ಲಿ ಏನು ಒಂದು ಸಮಸ್ಯೆ ಅಂದರೆ, ಈ ಥರ ತೀರಾ ಚಿಕ್ಕ ಇರೋ ಸಸಿಗಳನ್ನ ಆಯ್ಕೆ ಮಾಡ್ಕೋಬಾರ್ದು. ಇದು ತುಂಬ ಡೌಟ್ ಅನಿಸುತ್ತೆ ಇದು ಚಿಗಿಯೋದು. ಬಟ್ ಈ ಥರ ಈ ಕಿರುಬೆರಳಿಗಿಂತನೂ ಒಂದು ಸ್ವಲ್ಪ ಕಡಿಮೆ ಇರೋದು ತುಂಬ ಬೇಗನೆ ಚಿಗುರೊಡೆಯುತ್ತೆ. ಈ ಥರ ಸಸಿಗಳು ಭಾಳ ಟೈಮ್ ತಗೊಳುತ್ತೆ ಈ ಚಿಗುರೊಡಿಲಿಕ್ಕೆ. ಬಟ್ ಇದರಲ್ಲಿ ಇನ್ನೂ ಒಳಗಡೆ ನೋಡಿದರೆ ಹಸಿ ಇದೆ ಅಂತ ಅನಿಸುತ್ತೆ. ಇದನ್ನ ಕಾದು ನೋಡಬೇಕು, ಇದು ಯಾವ ಥರ ಚಿಗುರೊಡೆಯುತ್ತೆ ಅಥವಾ ಚಿಗುರೊಡೆಯಲ್ವಾ ಅಂತ. ಆಮೇಲೆ ಈ ಥರ ದಪ್ಪ ಕಡ್ಡಿನೇ ಬೇಗ ನಮಗೆ ಚಿಗುರೊಡೆದು ಸಸಿ ಚೆನ್ನಾಗಾಗುತ್ತೆ. ಇದು ಕಂಪ್ಲೀಟಾಗಿ ಸಕ್ಸಸ್ ಆಗಿ ಸಕ್ಸಸ್ಫುಲಿ ಇದು ನಮಗೆ ಸಸಿ ಹತ್ತಿದೆ, ಇದು ನೆಲಕ್ಕೆ ಬೇರನ್ನು ಬಿಟ್ಕೊಂಡಿದೆ ಅಂತ ಹೇಳ್ಬೋದು. ಹಾಗೆಯೇ ನಾವು ಸಸಿಗಳ ಆಯ್ಕೆಯಲ್ಲಿ ಒಂದು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ನಾವೇ ಖುದ್ದಾಗಿ ಹೋಗಿ ಇನ್ ಕೇಸ್ ನಮಗೆ ಸಸಿ ಸಿಗ್ತವೆ ಹತ್ತಿರದಲ್ಲೇ ಅಂದರೆ ನಾವೇ ಖುದ್ದಾಗಿ ಹೋಗಿ ತಂದು ಸಸಿಗಳನ್ನ ಹಚ್ಚಬೇಕು. ಇಲ್ಲಾಂದರೆ ಅವ್ರ ಕ ಎಲ್ಲೋ ಡೆಲಿವರಿ ತರಿಸ್ಕೊತೀವಿ ಅಂದರೆ ಸಣ್ಣ ಸಣ್ಣ ಸಸಿಗಳನ್ನ, ಅಂದರೆ ಅವು ಬೇರು ಅಷ್ಟೊಂದು ಇರೋದಿಲ್ಲ, ಅವನ್ನೆಲ್ಲ ಇಟ್ಟಿರ್ತಾರೆ. ಅವುಗಳು ನಮಗೆ ನೆಲಕ್ಕೆ ಹತ್ತೋದಿಲ್ಲ, ಬೇರು ಬಿಡೋದಿಲ್ಲ, ಇದರಿಂದ ಸಮಸ್ಯೆ ಆಗುತ್ತೆ ಕೆಲವೊಂದು ಸಲ. ನೀವು ನೋಡ್ಬೋದು, ಇದು ಕನಿಷ್ಠ ಪಕ್ಷ ಒಂದು ಕಿರುಬೆರಳಿಗಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ಇದಿದೆ. ಇದು ಕಡಿಮೆ ಡೈಮೆನ್ಷನಲ್ಲಿದೆ, ಏನಂತೀವಿ ಇದಕ್ಕೆ ಡಯಾಮೀಟರ್, ಇಷ್ಟು ದಪ್ಪದ ಕಡ್ಡಿ. ಈ ಥರದನ್ನ ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ಇದು ಬೇಗನೆ ಇದಕ್ಕೆ ಬರುತ್ತೆ, ಅಂದರೆ ಕೌಲು ಹೊಡೆಯುತ್ತೆ, ಬೇಗ ನೆಲಕ್ಕೆ ಹತ್ಕೊಳ್ಳುತ್ತೆ. ಇಲ್ಲ ಅಂದರೆ ತೀರಾ ಚಿಕ್ಕದು ಹಾಕೋದ್ರಿಂದ ನಮಗೆ ಅದು ಬೇಗ ಬರಲ್ಲ, ಜಾಸ್ತಿ ನೀರು ಬಿಡಬೇಕಾಗುತ್ತೆ. ಕನಿಷ್ಠ ಪಕ್ಷ ನಾನು ಇದರಲ್ಲಿ ನಾಲ್ಕರಿಂದ ಐದು ಸಲ ನೀರು ಆಲ್ರೆಡಿ ಕಟ್ಟಿದ್ದೀನಿ. ಅದಾದಮೇಲೂ ಕೂಡ ಕೆಲವೊಂದು ಸಸಿಗಳಿನ್ನು ಚಿಗಿಯೋ ಹಂತದಲ್ಲೇ ಇದ್ದಾವೆ, ನೀವು ನೋಡ್ಬೋದು.
ಈ ರೀತಿಯ ಚಿಕ್ಕ ಸಸಿಗಳಲ್ಲಿ ಏನಂದರೆ ಇವಿನ್ನ ಈ ಬುಡದಲ್ಲಿ ಇನ್ನು ಈ ಚಿಗುರು ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದೆ ಇನ್ನು ಇವಾಗ. ಮೇ ಬಿ ಇವೆಲ್ಲ ಇನ್ನೂ ಟೈಮ್ ತೊಗೊಳುತ್ತೆ. ಅಟ್ಲೀಸ್ಟ್ ಇನ್ನೂ ಒಂದು ವಾರದಲ್ಲಿ ಇವೆಲ್ಲ ಹಸಿರಾಗಿ ಮತ್ತೆ ಚಿಗುರು ಹೊಡಿಬೋದು. ನೀವು ನೋಡ್ಬೋದು ಆಲ್ರೆಡಿ ಇಲ್ಲಿ ಒಂದು ಸ್ಟಾರ್ಟ್ ಆಗಿದೆ ಹಸಿರಾಗಿ. ಈ ಮುಗುಳು ಅಂತ ಕರೀತಾರೆ ಅಥವಾ ತೊನಿಸಿ ಅಂತಾರೆ. ಇದು ಸ್ಟಾರ್ಟ್ ಆದ್ನಂದರೆ ಈ ಸಸಿ ಸಕ್ಸಸ್ಫುಲಿ ಹತ್ತುತ್ತೆ ಅಂತ. ಅಂದರೆ ಆ ದಪ್ಪ ಕಡ್ಡಿ ಅಷ್ಟು ಬೇಗ ಇದು ಇದಾಗಲ್ಲ, ಯಾಕಂದರೆ ವೇರಿಯೇಷನ್ ಆಗುತ್ತೆ, ಒಂದು ಗಿಡದಿಂದ ಇನ್ನೊಂದು ಗಿಡದ ವೇರಿಯೇಷನ್ ಆಗುತ್ತೆ. ನಾವು ಮತ್ತೆ ಮುಂದಿನ ಚಟುವಟಿಕೆ ಏನಾದರೂ ಈ ಹೊಲವನ್ನು ಮತ್ತೆ ಹದ ಮಾಡ್ತೀವಿ ಅಥವಾ ಏನಾದರೂ ಇದರಲ್ಲಿ ಬೇಸಾಯ ಮಾಡಲಿಕ್ಕೆ ಅನುಕೂಲ ಆಗಬೇಕಂದ್ರೆ ಒಂದೇ ಥರದ ಸಸಿಗಳನ್ನ ತಂದು ಹಚ್ಚೋದ್ರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ ಒಂದು. ಆಮೇಲೆ ಎಲ್ಲದನ್ನೂ ಯೂನಿಫಾರ್ಮಿಟಿ ಆಗಿರುತ್ತೆ. ಈ ಥರ ಸಣ್ಣ ದಪ್ಪ ತರೋದ್ರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಬಟ್ ಸಸಿ ಏನೋ ಹತ್ತಿದೆ, ನೋಡಬೇಕು. ಇದಕ್ಕೂ ಆ ದೊಡ್ಡ ಸಸಿಗೂ ಮ್ಯಾಚ್ ಮಾಡಬೇಕಂದ್ರೆ it will take time ಅಂತ ಹೇಳ್ತಾ.
ಮತ್ತು ನಿಮಗೆ ಈ ರೇಷ್ಮೆಯ ಮುಂದುವರೆದ ಭಾಗಗಳನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.